ಒತ್ತುವರಿಯಾದ ಕೆರೆಯ ಜಾಗವನ್ನ ನಮಗೆ ಬಿಡಿಸಿಕೊಡಿ, ಗ್ರಾಮಸ್ಥರ ಮನವಿ. MADHUGIRI ತಾಲೂಕು ದೊಡ್ಡೇರಿ ಹೋಬಳಿ ಕಾವಣದಾಲು ಗ್ರಾಮ ಪಂಚಾಯಿತಿಗೆ ಒಳಪಡುವ ಚಿಕ್ಕತಿಮ್ಮನಹಳ್ಳಿ ಸರ್ವೆ ನಂಬರ್ 17 ಕೆರೆಯ ಜಾಗವನ್ನ ಅಕ್ಕಪಕ್ಕದ ಜಮೀನಿನವರು ಒತ್ತುವರಿಯನ್ನ ಮಾಡಿಕೊಂಡಿರುವ ಬಗ್ಗೆ MADHUGIRI ತಾಲೂಕು ದಂಡಾಧಿಕಾರಿಗಳಿಗೆ ದಿನಾಂಕ 8/4/2025ರಂದು ಗ್ರಾಮಸ್ಥರೆಲ್ಲರೂ ಕೂಡ ಒಗ್ಗೂಡಿಸಿ ಅರ್ಜಿಯನ್ನ ಬರೆದುಕೊಟ್ಟಿದ್ದರು ಕೂಡ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಆದ್ದರಿಂದ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಬೇಸತ್ತು ಮಾಧ್ಯಮದ ಮೂಲಕ ನಮ್ಮ ಊರಿನ ಕೆರೆಯ ಜಾಗದ ಸಮಸ್ಯೆಯನ್ನ ಬಗೆಹರಿಸಿಕೊಡಿ ಎಂದು ಮನವಿಯನ್ನ ಮಾಡಿಕೊಂಡರು. ಈ ಸಮಸ್ಯೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಚಿಕ್ಕತಿಮ್ಮನಹಳ್ಳಿ ಗ್ರಾಮಸ್ಥರಿಗೆ ನ್ಯಾಯ ಕೊಡುತ್ತಾರೋ ಇಲ್ಲವೇ ಕಾದು ನೋಡೋಣ.
ಹ್ಞೂ.
ಇದರಲ್ಲಿ ಸರ್ವೆ ನಂಬರ್ 17ರಲ್ಲಿ 35 ಎಕರೆ ಲ್ಯಾಂಡ್ ಇದೆ. ಕೆಲವು ಎಲ್ಲ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡವ್ರೆ. ನರೇಗಾದಲ್ಲಿ ಆಕ್ಷನ್ ಪ್ಲಾನ್ನಲ್ಲಿ ಸೇರೈತೆ ಇದು. ಹೂಳು ಎತ್ತಬೇಕು. ಇದು ಅರ್ಜಿ ಕೊಟ್ಟಿದ್ದೀವಿ 4/8ರಾಗೇ. ಇಲ್ಲಿವರೆಗೂ ಬಂದು ಅವ್ರು ಸರ್ವೆ ಮಾಡಿಲ್ಲ ತಹಸೀಲ್ದಾರು. ಇದ್ರ ಬಗ್ಗೆ ಕ್ರಮ ತಗೋಬೇಕು.
ಎಷ್ಟು ದಿನ ಆಯಿತು ಸರ್ವೆ ನಂಬರ್ ಇದು ಸರ್ವೆ ಕೊಟ್ಟು?
4/8/4ರಾಗೆ ಕೊಟ್ಟಿರೋದು.
ಫೋನ್ ಮಾಡಿದ್ರಾ?
ಫೋನ್ ಮಾಡಿದ್ವಿ, ಹೋಗಿ ಅಲ್ಲೂ ಹೇಳಿ ಬಂದಿದ್ದೀವಿ.
ಹ್ಞೂ, ಏನಂದರು?
ಕಂಡು ಅವ್ರು ಯಾರೋ ಚಂದ್ರಶೇಖರ್ ಒಮ್ಮರ್ ಗಲಾಟೆ ಐತೆ, ಕಳಿಸ್ತೀವಿ ಅಂತ ಹೇಳಿರು.
ಹ್ಞೂ.
ಇಲ್ಲಿವರೆಗೂ ಬಂದಿಲ್ಲ.
ಈಗ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ನೀವು ಅರ್ಜಿ ಕೊಟ್ಟಿದ್ದೀರಾ?
ಹಾಂ, ಕೊಟ್ಟಿದ್ದೀವಿ.
ಎಷ್ಟು ತಿಂಗಳಾಯ್ತು ಆಗಲೇ ಕೊಟ್ಟು?
8/4ರಾಗ ಅರ್ಜಿ ಕೊಟ್ಟಿರೋದು. ಅಕ್ನಾಲಜ್ಮೆಂಟ್ ಐತೆ, ಬಂದಿಲ್ಲ.
ಈಗ ಸರ್ವೆ ಇಲ್ಲೇವರೆಗೂ ಬಂದು ಮಾಡಿಲ್ಲ. ಆ ಸರ್ವೆಗೆ ನೀವು ಅವರು ಬರ್ತೀವಿ ಅಂತೇಳಿ ಅಕ್ನಾಲಜ್ಮೆಂಟ್ ಕೊಟ್ಟರೆ ನಿಮ್ಮ ಹತ್ರ ಇದೆಯಾ?
ಕೊಟ್ಟು ಐತೆ ಐತೆ.
ಓಕೆ.
ಅದು ಅದ್ರ ಜೊತೆಗೆ 2.5 ಸಾವಿರ ಎಕರೆ ಲ್ಯಾಂಡ್ ಐತೆ ಇದು ಫಾರೆಸ್ಟು. ಫಾರೆಸ್ಟ್ನವ್ರಿಗೂ ಹೇಳಿದ್ವಿ, ಯಾವುದೇ ಒಂದೇ ಒಂದು ನಮ್ಮ ಭಾಗದಾಗೆ ಒಂದು ಚೆಕ್ ಡ್ಯಾಮ್ ಆಗಲಿ ಮಾಡಿಲ್ಲ.
ಹ್ಞೂ.
ಜೊತೆಗೆ KNRಗೆ ಒಂದು ಅರ್ಜಿ ಕೊಟ್ಟಿದ್ವಿ, ಅವರು ಇನ್ಸಿಯಲ್ ಮಾಡಿ MIಗೆ ಕಳಿಸಿದ್ದಾರೆ. ಇದು ಹೂಳು ಎತ್ತಬೇಕು.
ಓಕೆ. ಹ್ಞೂ.
ಇದು ಕಾವಂದಲ ಪಂಚಾಯತಿಗೆ ಸುಮಾರು ಒಂದು 20 ಹಳ್ಳಿಗೆ ಅನುಕೂಲ ಆಗುತ್ತೆ ರೈತರಿಗೆ. ಅವರೇ 1.5 ಕೋಟಿ ವೆಚ್ಚದಾಗೆ ಚೆಕ್ ಡ್ಯಾಮ್ ಮಾಡಿಕೊಟ್ಟವ್ರೆ.
ಹ್ಞೂ.
ಇದನ್ನು ಆದಷ್ಟು ಸೀರಿಯಸ್ಸಾಗಿ ತಗೊಂಡು ಹೂಳು ಎತ್ಸೋಕ್ಕೆ ವ್ಯವಸ್ಥೆ ಮಾಡಿಕೊಟ್ರೆ ರೈತರಿಗೆ ಅನುಕೂಲ ಆಗುತ್ತೆ.